ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಆಶಾಸ್ ಕ್ರಿಯೇಟಿವಿಟಿ ಇವತ್ತೊಂದು ನಾನು ಸೀರೆ ಕೂತ್ನ ತೋರಿಸ್ತಾ ಇದ್ದೀನಿ ಅದಕ್ಕೆ ನಾನು ಆರೇಳೆ ದಾರ ತೊಗೊಂಡಿದ್ದೀನಿ ದಾರನ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ಫೈ ಚೈನ್ಸ್ ಇದ್ದೀನಿ ಫೈ ಚೈನ್ಸ್ ಹಾಕಿದ್ದಾದಮೇಲೆ ಅದು ಎಲ್ಲಿಗೆ ಬರುತ್ತೋ ಅಷ್ಟು ನೋಡಿಕೊಂಡು ಲಾಕ್ ಮಾಡ್ಕೋಬೇಕು ನಾನಿಲ್ಲಿ ಮೂರು ಸಲ ಲಾಕ್ ಮಾಡ್ಕೋತಾ ಇದ್ದೀನಿ ನೋಡಿಗ ಒಂದು ಸಲ ಲಾಕ್ ಆಯಿತು ಇನ್ನೂ ಎರಡು ಸಲ ಲಾಕ್ ಮಾಡ್ತಾ ಇದ್ದೀನಿ ನೋಡಿ ಎರಡು ಸಲ ಆಯಿತು ಇನ್ನೊಂದು ಸಲ ಲಾಕ್ ಮಾಡ್ತಾ ಇದ್ದೀನಿ ಈ ಲಾಕ್ ಮಾಡೋದಾದಮೇಲೆ ನಾನಿಲ್ಲಿ ಮತ್ತೆ ಎಂಟು ಚೈನ್ಸ್ ಇದ್ದೀನಿ ಎಂಟು ಅಥವಾ ಹತ್ತು ಕೂಡ ಹಾಕೋಬೋದು ನೀವು ನಾನಿಲ್ಲಿ ಬರೀ ಎಂಟು ಮಾತ್ರ ಹಾಕ್ತಾ ಇದ್ದೀನಿ ನೋಡಿ ಈಗ ಆಯಿತು ಎಂಟು ಚೈನ್ಸ್ ಆದಮೇಲೆ ಅದನ್ನ ಲಾಕ್ ಮಾಡ್ಕೋಬೇಕು ಸ್ವಲ್ಪ ಹತ್ತಿರಕ್ಕೇ ಲೂಪ್ ಬರೋ ಥರ ಲಾಕ್ ಮಾಡ್ಕೋಬೇಕಾಗತ್ತೆ ಯಾಕಂದರೆ ನಾನು ಇಲ್ಲಿ ಆರ್ಚ್ ಆರ್ಚ್ ಥರ ಡಿಸೈನ್ ಬರುತ್ತೆ ಸೊ ನಾನು ಈ ಥರ ಮಾಡ್ಕೊತಾ ಇದ್ದೀನಿ ಅದಾದಮೇಲೆ ನಾನು ಐದು ಸಲ ಲಾಕ್ ಮಾಡ್ಕೋತಾ ಇದ್ದೀನಿ ಯಾಕಂದರೆ ನೆಕ್ಸ್ಟ್ಗೆ ನಾನು ಫೈ ಚೈನ್ಸ್ ಹಾಕೋಲ್ಲ ಮತ್ತೆ ಇದೇ ಥರ ಆರ್ಚ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ನಿಮಗೆ ನೆಕ್ಸ್ಟು ಕುಚ್ ಹಾಕೋಬೇಕು ಅಂತಿದ್ದರೆ ಬರೀ ಫೈ ಚೈನ್ಸ್ ಮಾತ್ರ ಹಾಕೋಬೋದು ಬಟ್ ನಾನು ಇಲ್ಲಿ ಎರಡೆರಡು ಆರ್ಚ್ಗೆ ಒಂದೊಂದು ಕುಚ್ ಬರೋ ಥರ ಹಾಕ್ಕೊಳ್ಳೋದ್ರಿಂದ ಸೊ ನಾನು ಮತ್ತೇನು ಇಲ್ಲಿ ಈಗ ಎಂಟು ಚೈನ್ಸೇ ಹಾಕ್ತಾಯಿದ್ದೀನಿ ಮೊದಲಿಗೆ ಲಾಕ್ ಮಾಡಿದ್ವಲ್ವ ಹತ್ತಿರಕ್ಕೆ ಅದೇ ಥರ ಇದನ್ನು ಕೂಡ ಲಾಕ್ ಮಾಡ್ತೀವಿ ನೋಡಿ ಮೊದಲಿಗೆ ಏನು ಹಾಕಿದ್ವಲ್ವ ಸೇಮ್ ಅದೇ ಥರನೇ ನೋಡಿ ಈಗ ಇಲ್ಲಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ ಒಂಥರ ಹಚ್ ಬರೋ ಥರನೇ ಅಪ್ರಾಕ್ಸಿಮೇಟಾಗಿ ನೋಡ್ಕೊಂಡು ಹಾಕೊಳ್ಳಿ ಎಲ್ಲ ಒಂದೇ ಥರ ಈಕ್ವಲ್ ಆಗಿ ಬರೋ ಥರನೇ ಲಾಕ್ ಆದಮೇಲೆ ನಾನೀಗ ಮತ್ತೆ ಮೂರು ಸಲ ಲಾಕ್ ಇದ್ದೀನಿ ಅಷ್ಟೇ యాకంద్ర నెక్స్టు నన్ను ఫైవ్ చైన్స్ లాక్ మంత ఈ సల మాత్ర లాక్ మతాన్ని నోడిగ ఎర్ర సల ఎంట చైన్దు లక్మే ఈ నేను ఐదు చైన్ హాకీ లాక్ మిని ఇది మాత్ర ఐదు చైన్దు కరెక్ట్ డీస్టెన్స్కి నోడకొ లాక్ మె ಇದನ್ನೇನು ಲೂಪ್ ಥರ ಏನು ಲಾಕ್ ಮಾಡೋದು ಬೇಕಾಗಿಲ್ಲ ನಾನು ಇಷ್ಟೇ ಹಾಕಿ ತೋರಿಸ್ತಾ ಇದ್ದೀನಿ ಇದಾದ ಮೇಲೆ ನಾನು ಬಟ್ಟೆನ ಟರ್ನ್ ಮಾಡ್ಕೋತಾ ಇದ್ದೀನಿ ಮೊದಲಿಗೆ ಹಾಕಿದ್ದು ಫ್ರಂಟ್ ಸೈಡು ಇದು ಬ್ಯಾಕ್ ಸೈಡು ಈಗ ಒಂದು ಸಲ ಲಾಕ್ ಆದಮೇಲೆ ನಾನು ನಾಲ್ಕು ಚೈನ್ ಮಾತ್ರ ಹಾಕೋತಾ ಇದ್ದೀನಿ ಯಾಕಂದರೆ ಮೊದಲಿಗೊಂದು ಲಾಕ್ ಮಾಡಿರೋದೊಂದು ಸ್ಪೇಸ್ ಬಿಟ್ಟು ನಾಲ್ಕು ಹಾಕಿ ಮತ್ತು ಆ ಲಾಕ್ ಮೇಲೇ ಲಾಕ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ ನಾನು ಮೂರು ಸಲ ಲಾಕ್ ಮಾಡಿದ್ನಲ್ಲ ಆ ಮೂರು ಮೂರು ಲಾಕ್ ಮೇಲೂ ಒಂದೊಂದು ಸಲ ಲಾಕ್ ಬರುತ್ತೆ ಸೊ ಡಿಫಿಕಲ್ಟ್ ಅಂತ ಅನಿಸ್ಬೋದು ಬಟ್ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋದರೆ ಈಸಿಯಾಗಿದೆ ಈಗ ನಾನು ಆರ್ಚ್ ಮೇಲೆ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗ್ತಾ ಇದ್ದೀನಿ ಇದಕ್ಕೆ ಲಾಕ್ ಅಂತಲೂ ಹೇಳ್ಬೋದು ನಾನಿಲ್ಲಿ ಹನ್ನೆರಡು ಎಂಟು ಚೈನ್ ಗ್ಯಾಪಲ್ಲಿ ಹನ್ನೆರಡು ಸಿಂಗಲ್ ಕ್ರೋಶೆ ಹಾಕ್ತಾ ಇದ್ದೀನಿ ನೋಡಿ ಈ ಥರ ಸೇಮ್ ಇದೇ ಥರ ನಿಮ್ಗೆ ಗೊತ್ತಿರತ್ತೆ ಇದಂತೂ ತುಂಬಾ ಈಸಿಯಾಗಿ ಹಾಕ್ಬೋದು ಇದೇ ಥರ ಆರ್ಚ್ ಮೇಲೆ ಸಿಂಗಲ್ ಕ್ರೋಶೆಗಳು ಹಾಕಬೇಕು ಮತ್ತು ಫೈ ಚೈನ್ಸ್ ಏನು ಬರುತ್ತಲ್ಲ ಅದರ ಮೇಲೆ ಮತ್ತು ಫೈ ಚೈನ್ಸ್ ಹಾಕಿ ಇನ್ನೊಂದು ಎಂಡಲ್ಲಿ ಲಾಕ್ ಮಾಡ್ಕೋಬೇಕು ಈ ಸ್ಟೆಪ್ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ ನೀವು ಸೀರೆ ಕಂಪ್ಲೀಟ್ ಆಗೋವರೆಗೂ ಈ ಸ್ಟೆಪ್ನ ಕಂಟಿನ್ಯೂ ಮಾಡಬೇಕು ಇನ್ನೊಂದು ನೆನ್ಪಿಟ್ಕೊಳ್ಳಿ ಅದೇನಪ್ಪ ಅಂದರೆ ನಾನು ಬಟ್ ಸೀರೆದು ಬ್ಯಾಕ್ ಸೈಡ್ ಹಾಕ್ತಾ ಇದ್ದೀನಿ ಅಂತ ಫಸ್ಟು ಫ್ರಂಟಿಂದ ಹಾಕಿ ನೆಕ್ಸ್ಟ್ ಡಿಸೈನ್ನ ನಾನು ಬ್ಯಾಕ್ ಸೈಡಿಂದ ಹಾಕಿ ತಾಕ್ತಾಯಿದ್ದೀನಿ ನಾನು ಹೇಳ್ದಂಗೆ ನೋಡಿ ಇದು ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಮತ್ತು ನಿಮಗೆ ಆರ್ಚ್ ಸಿಗುತ್ತೆ ಆರ್ಚ್ ಮೇಲೂ ಕೂಡ ನಾನು ಮೊದಲಿನ ಆರ್ಚ್ಗೆ ಯಾವ ಥರ ಸಿಂಗಲ್ ಕ್ರೋಶ ಹಾಕಿದ್ನಲ್ಲ ಅದೇ ಥರ ಹಾಕಬೇಕು ನಾನು ಇಲ್ಲಿ ಹನ್ನೆರಡು ಹಾಕಿದ್ದೀನಿ ಅಂತ ಹನ್ನೆರಡೇ ಹಾಕಬೇಕು ಅಂತಿಲ್ಲ ನಿಮಗೆ ಒಟ್ಟಿನಲ್ಲಿ ಅದು ಆರ್ಚ್ ಫಿಲ್ ಆಗೋವರ್ಗೂ ಹದಿನಾಲ್ಕು ಬೇಕಿದ್ರೂ ಹಾಕ್ಬೋದು ಹತ್ತು ಬೇಕಿದ್ರೂ ಹಾಕ್ಬೋದು ಡಿಪೆಂಡ್ಸ್ ಆಗುತ್ತೆ ನೀವು ಆರೆಳೆ ದಾರ ತೊಗೊಂಡಿದ್ರೆ ಹನ್ನೆರಡಷ್ಟೇ ಸಾಕು ಎಳೆ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಬರ್ತವೆ ನಿಮ್ಗೇನಾದರೂ ಮೆಹೆಂದಿ ಕಲಿಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲಲ್ಲಿ ಸುಮಾರು ಮೆಹೆಂದಿ ಕ್ಲಾಸಸ್ ವೀಡಿಯೋಸು ಹಾಕಿದ್ದೀನಿ ಕ್ಲಾಸ್ ಒನ್ನಿಂದ ಇಟ್ಕೊಂಡು ಒಂದು ಏಯ್ಟೀನ್ ವೀಡಿಯೋ ಏಯ್ಟೀನ್ ಅವ್ರು ನೈನ್ಟೀನ್ ಆಗಿದೆ ಸೊ ಎಲ್ಲ ವೀಡಿಯೋಸ್ನೂ ನೋಡ್ತಾ ಹೋಗಿ ನೀವು ಮೆಹೆಂದಿ ಈಸಿಯಾಗಿ ಕಲ್ತ್ಕೋಬೋದು ಹಾಗೆ ಕೋನ್ ಹೇಗೆ ಇಟ್ಕೋಬೇಕು ಅನ್ನೋದು ಕೂಡ ತೋರಿಸಿದ್ದೀನಿ ಅದನ್ನು ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅದಲ್ಲದೆ ನಾನೊಂದು ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ಒಂದೊಳ್ಳೆ ಮಾಹಿತಿ ಅಂತ ಅದರಲ್ಲೀಗ ಸದ್ಯಕ್ಕೆ ವೆಯ್ಟ್ ವಿಡಿಯೋಸ್ ವೀಡಿಯೋಸ್ ಇದ್ದೀನಿ ಇವನ್ ನಾನು ಆ ಆ ಟಿಪ್ಸ್ ಯೂಸ್ ಮಾಡಿಕೊಂಡೇ ವೆಯ್ಟ್ ಲಾಸ್ ಮಾಡಿಕೊಂಡಿದ್ದು ನಂಗೆ ಸುಮಾರು ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರು ಅಂತ ನಾನು ಆ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ಸೊ ಆ ವೀಡಿಯೋಸ್ ಕೂಡ ನೋಡಿ ಆ ವೀಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ ಈಗ ನಾನು ಎಂಡ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಸೊ ಇಲ್ಲಿ ಮತ್ತೂ ಫೈವ್ ಚೈನ್ಸ್ ಹಾಕ್ಕೊಂಡು ಅದು ಸ್ಟಾರ್ಟಿಂಗ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಲ್ಲ ಅಲ್ಲಿಗೆ ನಾನು ಲಾಕ್ ಮಾಡ್ತಾ ಇದ್ದೀನಿ ದಾರಾನ ಪುಲ್ ಮಾಡಿ ಅದು ಕಟ್ ಮಾಡಿಕೊಂಡೆ ನೆಕ್ಸ್ಟ್ ಸ್ಟೆಪ್ಗೆ ನಾನು ಪಿಂಕ್ ಕಲರ್ ದಾರ ಯೂಸ್ ಮಾಡ್ಕೋತಾ ಇದ್ದೀನಿ ಫಸ್ಟ್ಗೆ ಇಲ್ಲೊಂದು ಲಾಕ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಸೀರೆ ಯಾವ ಕಲರ್ ಇರುತ್ತೋ ಅದೇ ಕಲರ್ ಕಾಂಬಿನೇಷನ್ ನೀವು ಯೂಸ್ ಮಾಡ್ಬೋದು ಸೊ ಇದಾದ ಮೇಲೆ ನಾನು ಫೈ ಚೈನ್ಸ್ ಹಾಕ್ಕೊಂಡು ಆ ಚೈನ್ ಮೊದಲಿನ ಚೈನ್ ಲಾಕ್ ಏನಿರುತ್ತಲ್ಲ ಅದ್ರ ಮೇಲೇ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ ಈ ಫೈ ಚೈನ್ ಗ್ಯಾಪಲ್ಲೇ ನಿಮಗೆ ಕುಚ್ಚಿ ಬರೋದು ಈಗ ಆರ್ಚ್ ಸ್ಟಾರ್ಟ್ ಆಗುತ್ತಲ್ಲ ಅದ್ರ ಮೇಲ್ಗಡೆ ನಾನು ಹಾಫ್ ಡಬಲ್ ಕ್ರೋಶೆ ಅಂತ ಹಾಕ್ತಾ ಇದ್ದೀನಿ ಸೇಮ್ ಏನಿಲ್ಲ ಡಬಲ್ ಕ್ರೋಶೆ ಥರನೇ ಮೂರು ದಾರನೂ ಒಂದೇ ಸಲಕ್ಕೆ ಒಂದೇ ದಾರದಲ್ಲಿ ತೆಗಿಬೇಕು ಇದಾದ ಮೇಲೆ ಮೂರು ಚೈನ್ಸ್ ಹಾಕೋತಾ ಇದ್ದೀನಿ ನೆಕ್ಸ್ಟ್ ಸಿಂಗಲ್ ಕ್ರೋಶೆಯಲ್ಲಿ ಅದನ್ನ ಲಾಕ್ ಮಾಡ್ತಾ ಇದ್ದೀನಿ ನೀವು ಬೇಕಿದ್ದರೆ ಅದೇ ಡಬ್ ಅದೇ ಸಿಂಗಲ್ ಕ್ರೋಶೆಯಲ್ಲಿ ಲಾಕ್ ಮಾಡ್ಬೋದು ಬಟ್ ಡಿಸೈನ್ ಸ್ವಲ್ಪ ಸುಖ ಸುಕ್ಕಾಗಿ ಬರುತ್ತೆ ಸೊ ಈ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಇದೇ ಥರ ಒಂದು ಹಾಫ್ ಡಬಲ್ ಕ್ರೋಶೆ ಮತ್ತು ಮೂರು ಚೈನ್ ಹಾಕ್ಕೊಂಡು ನೆಕ್ಸ್ಟು ಸಿಂಗಲ್ ಕ್ರೋಶೆಯಲ್ಲಿ ಲಾಕ್ ಮಾಡ್ಕೊಳ್ಳೋದು ಕ್ಲಿಯರ್ ಆಗಿ ಒಬ್ಸರ್ವ್ ಮಾಡಿ ಇದು ತುಂಬಾ ಆಗಿದೆ ನಾನು ಹೇಳೋದು ಸ್ವಲ್ಪ ಕನ್ಫ್ಯೂಷನ್ ಅನಿಸ್ಬೋದು ಬಟ್ ಒಂದು ಎರಡು ಸಲ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಅರ್ಥ ಆಗುತ್ತೆ ಸೊ ನಾನು ಈಗ ಈ ಥರ ಆಲ್ಟರ್ನೇಟಿವ್ ಆಗಿ ಹಾಕ್ತಾ ಹೋಗ್ತಾ ಇದ್ದೀನಿ ಒಂದು ಹಾಫ್ ಡಬಲ್ ಕ್ರೋಶೆ ಮತ್ತೆ ನೆಕ್ಸ್ಟು ಮೂರು ಚೈನ್ಸ್ ಲಾಕು ಒಂದೊಂದು ಸಿಂಗಲ್ ಕ್ರೋಶೆಲ್ಲೂ ಈ ಥರ ಹಾಕ್ತಾ ಹೋಗಬೇಕು ನೋಡಿ ಈ ಥರ ಈಗ ಹಾಕ್ತಾ ಇದ್ದೀನಲ್ಲ ಇದೇ ಥರ ಹಾಕ್ತಾ ಹೋಗಿ ಈಸಿಯಾಗಿ ನೀವು ಕಲ್ತ್ಕೋಬೋದು ಈಗೇನು ಹಾಕ್ತಾ ಇದ್ದೀನಲ್ಲ ಇದೇ ಡಿಸೈನ್ ಎಲ್ಲ ಆರ್ಚ್ಗಳಿಗೂ ಕೂಡ ಇದೇ ಥರ ಡಿಸೈನ್ ಬರುತ್ತೆ ಮತ್ತು ಏನು ಫೈ ಚೈನ್ಸ್ ಮಧ್ಯೆ ಗ್ಯಾಪ್ ಇರುತ್ತಲ್ಲ ಅದ್ರ ಮೇಲೆ ಸೇಮ್ ಫೈ ಚೈನ್ಸ್ ಬರುತ್ತೆ ಆರ್ಚ್ ಕೆಳಗೆಲ್ಲ ಇದೇ ಡಿಸೈನ್ ಇರುತ್ತೆ ಇದೇ ಥರ ಹಾಕ್ತಾ ಹೋದರೆ ಈ ಡಿಸೈನ್ ನೀವು ಆರಾಮಾಗಿ ಕಂಪ್ಲೀಟ್ ಮಾಡ್ಬೋದು ಆಮೇಲೆ ಆ ಫೈ ಚೈನ್ಸ್ ಅಲ್ಲಿ ನೀವು ಕುಚ್ ಹಾಕೋಬೇಕು ಲಾಸ್ಟ್ಗೆ ನೀವು ಏನು ಕಲರ್ ಯೂಸ್ ಮಾಡಿರ್ತೀರಲ್ಲ ಅದು ಆಲ್ಟರ್ನೇಟಿವ್ ಆಗಿ ಕೂಡ ಹಾಕ್ಬೋದು ಅಥವಾ ನಿಮ್ಮ ಸೀರಿಯಲ್ ಒಂದು ವೇಳೆ ಮೂರು ಕಲರ್ಸ್ ಇದ್ದರೆ ನೀವು ಕುಚ್ಗೆ ಒಂದು ಡಿಫ್ರೆಂಟ್ ಕಲರೇ ಹಾಕೋಬೋದು ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಕಲರ್ ಕಾಂಬಿನೇಷನ್ ಮಾಡ್ಕೋಬೋದು ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಸಿಂಪಲ್ ಇದೆ ಒಂಥರ ಚೆನ್ನಾಗೂ ಕಾಣಿಸುತ್ತೆ ಈ ಡಿಸೈನ್ ನೀವು ಟ್ರೈ ಮಾಡಿ ನೀವು ಇದಲ್ದೇ ಇನ್ನೂ ಯಾವ್ದಾದ್ರು ಕುಚ್ ಡಿಸೈನ್ಸ್ ನಿಮಗೆ ಕಲಿಬೇಕು ಅಂತಿದ್ರೆ ನನ್ನದು ಚಾನೆಲ್ನಲ್ಲಿ ನಾನು ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿದ್ದೀನಿ ನೀವು ಅಲ್ಲಿ ಯಾವ ಥರ ಏನಾದರೂ ಕುಚ್ ಕಲಿಬೇಕಂತಿರೋ ಆ ಥರದ್ದು ಡಿಸೈನ್ ನೀವು ಕಳಿಸಿದ್ರೆ ನಾನು ಅದ್ರ ಮೇಲೆ ನೆಕ್ಸ್ಟ್ ವೀಡಿಯೋಸ್ ಮಾಡ್ತೀನಿ ಅಥವಾ ನಿಮ್ಮ ಮೆಹಂದಿ ಮೇಲೆ ಇಂಟ್ರೆಸ್ಟ್ ಇದ್ರೂ ಯಾವ ಥರ ಕಲಿಬೇಕು ಅಂತ ಇದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನಾನು ಆನ್ಸರ್ ಮಾಡ್ತೀನಿ ಈಗ ಎರಡನೇ ಆರ್ಚ್ಗೂ ಕೂಡ ಡಿಸೈನ್ ಕಂಪ್ಲೀಟ್ ಮಾಡಿ ಲಾಸ್ಟ್ಗೆ ಚೈನ್ಸ್ ಮೇಲೆ ಚೈನ್ಸ್ ಹಾಕಿ ಕಂಪ್ಲೀಟ್ ಆಯ್ತು ಈಗ ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಥ್ಯಾಂಕ್ ಯು